Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಬಂದ್ಬಿಟ್ಟು ಮೇಕೆ ಮರಿ, ಇದು ನಿನ್ನೆ ಹುಟ್ಟಿರೋದು. ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ನನ್ನ ಮಗಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಅಮ್ಮ ಬೇಕು, ನನ್ನ ಮೇಲೆ ಎತ್ತು ಆಟ ಆಡ್ಕೋತೀನಿ ಅಂತ ಕೇಳ್ತಿದ್ದ. ಹಾಗಾಗಿ ನನ್ನ ತಮ್ಮಂಗೆ ಹೇಳಿದೆ, ಕೊಡು ಆಟ ಆಡ್ಕೋತಾನೆ ಅಂತ ಹೇಳ್ಬಿಟ್ಟು. ಪಾಪ ಅವನೇನು ಮಾಡೋದಿಲ್ಲ, ನೀಟಾಗಿ ಆಟ ಆಡ್ಕೋತಾನೆ, ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೆ. ಪುಟ್ ಪುಟ್ಟ ನಾಯಿ, ಬೆಕ್ಕು ಮತ್ತು ಈ ಥರ ಮೇಕೆ ಕುರಿ ಅಂತ ಹೇಳಿದ್ರೆ ತುಂಬಾ ಇಷ್ಟಪಡ್ತಾನೆ ಅವನು. ಹಾಗಾಗಿ ಎತ್ಕೊಡು ಆಟ ಆಡ್ಕೋತಾನೆ ಸ್ವಲ್ಪ ಹೊತ್ತು ಅಂತ ಹೇಳಿದೆ, ಎತ್ಕೊಟ್ಟ. ಪಾಪ ಅದನ್ನು ಅವನಿಗೆ ಎತ್ತೋದಕ್ಕೆ ಆಗ್ತಾಯಿಲ್ಲ, ವೆಯ್ಟು ಬಿದ್ದೇ ಹೋಗ್ತಾನೆ. ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೆ ನೋಡಿ ನೀವೇ. ಮುತ್ತಿಕ್ ಹೆಂಗೆ ಮಾಡಬಾರ್ದಪ್ಪ, ಹಂಗೇನು ಮುತ್ತಿಕ್ಬೇಡ. ಏನು ಮಾಕೆ ಏನು ಲವ್ you ಅನ್ನು. ಏನಪ್ಪ ಇದು? ಮಾಕೆ ಹೊಡಿಬಾರ್ದು, ಅದು ಜಾಣ ಮರಿ. ಹಂಗೆ ಮಾಡಬಾರ್ದು, ಮುತ್ತಿಕ್ಬೇಕಷ್ಟೇ ಅದಕ್ಕೆ. ಕಣ್ಣೆಲ್ಲಿ ಅದ್ರದ್ದು? ಮೂಗೆಲ್ಲಿ? ಮೂಗ್ ತೋರ್ಸು ಅದ್ರದ್ದು. ತೆಗಿ, ಹಂಗೆ ಮಾಡಬಾರ್ದು, ಮೂಗ್ ತೋರ್ಸು. ಅದಾ ಕಿವಿಯಲ್ಲಿ? ಹ್ಞೂನಪ್ಪ, ಕಿವಿ ತೆಗಿ, ಹಂಗೆ ಮಾಡಬಾರ್ದು. ಮುತ್ತಿಕ್ ಬಂಗಾರ. ಜಾಣ. ನಿಂಗೆ ಮೇಕೆ ಇಷ್ಟನಾ? ಬೇಕಾ? ಬೆಂಗಳೂರಿಗೆ ತಗೊಂಡೋಗೋಣ ಬಂಗಾರ? ತೆಗಿ, ಹಂಗೆ ಮಾಡಬಾರ್ದು. ಕರ್ಕೊಂಡು ಹೋಗೋಣ ಬೆಂಗಳೂರಿಗೆ? ಬೇಕಾ? ಏನೈತೆ ಜೋಬಗೆ? ಪಪ್ಪ ಐತಾ? ತಿನ್ನಿಸ್ತಿದ್ಯಾ? ಕಚ್ತಾ? ಹೆಂಗಂತು? ಹೆಂಗ್ ಕಚ್ತು ತೋರ್ಸು. ಹಂಗ ಮಲ್ಕತ್ಯಾ? ಮಲ್ಕ. ಪಚ್ಚ. ಅದನ್ನು ಪಚ್ಚಿಸ್ಬೇಕಾ? ಅದು ಪಚ್ಚಳಲ್ಲ ಬಂಗಾರ.
ಬರಲ್ಲ ಬಂಗಾರ ಅದು. ಹ್ಞೂ, ಕಾಲು ಮುಟ್ಟಬಾರ್ದು. ಏ, ಹಂಗೆ ಮಾಡಬಾರ್ದು. ತೆಗಿಯಪ್ಪ, ಚೀ ಕಕ್ಕದು. ಏ, ಗಾಯ ಆಗ್ತತಮ್ಮ. ತೆಗಿ, ಹಂಗೆ ಮಾಡಬಾರ್ದು ದಕ್ಷಿ. ಇರು, ಕಳ್ಳ ಬರ್ತಾನೆ. ಕಳ್ಳ ಬಂದು ಮೇಕೆ ಎತ್ಕೊಂಡು ಹೋಗ್ತಾನ. ಹೇಳು, ಸೈಲೆಂಟಾಗಿರು ಮೇಕೆಯನ್ನು. ಸೈಲೆಂಟ್, ಸುಮ್ಮನೆ ಇರು ಅನ್ನು. ಹ್ಞೂ, ಬಾಯಿ ಮುಚ್ಚನ್ನು. ಕಾಲದು. ಹ್ಞೂ, ಎಳಿಬಾರ್ದಮ್ಮ, ಪಾಪ ಬಂಗಾರ ಅದು. ಏನು? ಅಪ್ಪಿ ಪಚ್ಚತನ? ಯಾಕೆ ನಿನ್ಗೆ ಆ ಮೇಕೆ ಪಚ್ಚಂಡ್ರದಕ್ಕೆ ಜಲಸ? ಹಾಂ, ಹ್ಞೂ, ಪಚ್ಚ ನೀನು. ಮೇಕೆಗೆ ಬೋಬೋ ನಾಯಿ ಬಂದೈತೆ, ಪಚ್ಚ ಅನ್ನು. ತೊಟ್ಟಪ್ಪ, ತೊಟ್ಟು ಮಾಕೆ ಪಾಪಕ್ಕೆ ಪಚ್ಚಂಬ್ಲಿ. ಕಣ್ಣು ಮುಚ್ಚು ಅನ್ನು. ಮುಚ್ಚು, ಪಚ್ಚ ಅನ್ನು. ಹ್ಞೂ, ಪಚ್ಚ. ಆ.
ಏಯ್ ಬಾ.
ఇస్తుందా పాప? ఇస్తుందా? పాలు ఇస్తుందా పాప?
ಅದ್ರ ಮೇಲೆ ಮೇಕೆ ಮೇಲೆ ಕುತ್ಕೊಂಡು ತಡ್ಕೊಳ್ಳುತ್ತ ಬಂಗಾರ. ನೋಡಿದ್ರಲ್ವ ಹೇಗೆಲ್ಲ ಅದ್ರ ಜೊತೆ ಆಟ ಆಡ್ದ, ಮಲಗಿಸೋಕೆ ಟ್ರೈ ಮಾಡ್ದ, ಮತ್ತು ಅದ್ರ ಮೇಲೆ ಕೂತ್ಕೊಳ್ಳೋಕೆ ಹೋಗ್ತಿದ್ದಾನೆ, ಮತ್ತು ಅದನ್ನ ಎತ್ಕೊಂಡು ಆಟ ಆಡ್ತಿದ್ದಾನೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.